Welcome back to our channel. ಇವತ್ತಿನ ವಿಡಿಯೋದಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ರವರ ನುಡಿಮುತ್ತುಗಳನ್ನು ತಿಳಿಯೋಣ. Small aim is a crime, have great aim. ಚಿಕ್ಕ ಚಿಕ್ಕ ಗುರಿ ಇರುವುದು ಅಪರಾಧ, ದೊಡ್ಡ ದೊಡ್ಡ ಗುರಿ ಇರಲಿ. ನಮ್ಮ ಟೀಚರ್ ಒಬ್ಬರು ಹೇಳ್ತಾಯಿದ್ರು, ನಮ್ಮ ಗುರಿ ಯಾವಾಗಲೂ ಸೂರ್ಯ ಆಗಿರಬೇಕು. ಯಾಕೆ ಅಂದರೆ ನಮ್ಮ ಗುರಿ ಸೂರ್ಯ ಆಗಿದ್ದಾಗ ಅಟ್ಲೀಸ್ಟ್ ನಾವು ಸೂರ್ಯನ ತಲುಪೋದಕ್ಕಾಗಲಿಲ್ಲ ಅಂದರೂ ಮೋಡನಾದರೂ ತಲುಪ್ತೀವಿ ಅಂತ. ನಮ್ಮ ಗುರಿ ಯಾವಾಗಲೂ ನೂರಕ್ಕೆ ನೂರು ಅಂಕಗಳನ್ನ ತಗೊಂಡು ರ್ಯಾಂಕ್ ಬರೋದಾಗಿರಬೇಕೇ ಹೊರತು ನೂರಕ್ಕೆ ಮೂವತ್ತೈದು ತೊಗೊಂಡು ಜಸ್ಟ್ ಪಾಸ್ ಆಗುವಂಥದ್ದಾಗಿರಬಾರ್ದು. If you salute your duty, you no need to salute anybody. If you pollute your duty, you have a salute everybody. ನಿನ್ನ ಕರ್ತವ್ಯಕ್ಕೆ ನೀನು ನಮಸ್ಕರಿಸಿದರೆ ನೀನು ಮತ್ಯಾರಿಗೋ ನಮಸ್ಕರಿಸುವ ಅಗತ್ಯವಿಲ್ಲ. ನಿನ್ನ ಕರ್ತವ್ಯಕ್ಕೆ ನೀನು ಲೋಪವೆಸಗಿದರೆ ನೀನು ಪ್ರತಿಯೊಬ್ಬರಿಗೂ ನಮಸ್ಕರಿಸಬೇಕಾಗುತ್ತದೆ. Man needs difficulties in life because they are necessary to enjoy the success. ಮನುಷ್ಯನ ಜೀವನದಲ್ಲಿ ಕಷ್ಟಗಳು, ತೊಂದರೆಗಳು ಇರಲೇಬೇಕು, ಏಕೆಂದರೆ ಅವನು ತನ್ನ ಯಶಸ್ಸನ್ನು ಸಂಭ್ರಮಿಸಲು ಇದರ ಅಗತ್ಯವಿದೆ. You cannot change your future, but you can change your habits, and surely your habits will change your future. ನೀನು ನಿನ್ನ ಭವಿಷ್ಯವನ್ನು ಬದಲಾಯಿಸುವುದು ಸಾಧ್ಯವಿಲ್ಲ, ಆದರೆ ನಿನ್ನ ಹವ್ಯಾಸಗಳನ್ನು ಬದಲಾಯಿಸಿಕೊಳ್ಳಬಹುದು. ನಿನ್ನ ಹವ್ಯಾಸಗಳು ನಿನ್ನ ಭವಿಷ್ಯವನ್ನು ಬದಲಾಯಿಸುತ್ತವೆ. If you are born with fame, it is an accident. If you die with fame, it is an achievement. ನಿನಗೆ ಹೆಸರು ಕೀರ್ತಿ ಹುಟ್ಟಿನಿಂದಲೇ ಬಂದರೆ ಅದು ಆಕಸ್ಮಿಕವಾಗಿರುತ್ತದೆ. ನೀನು ಹೆಸರು ಕೀರ್ತಿ ಗಳಿಸಿ ಸತ್ತರೆ ಅದು ನಿನ್ನ ಸಾಧನೆ ಆಗಿರುತ್ತದೆ.